ಸೂಪರ್ ಆಗಿದೆ ಅಲ್ವಾ ಕಲರ್? ವಾವ್. ಹಾಯ್ ಎಲ್ಲರಿಗೂ. ಇವತ್ತು ನೋಡಿ ನಾನು ರೋಸ್ ಆ್ಯಪಲ್ ಅನ್ನ ತಂದಿದ್ದೀನಿ. ಇದಕ್ಕೆ ಜಾಮೂನ್ ಅಂತ ಕೂಡ ಹೇಳ್ತಾರೆ, ಮತ್ತೆ ಬೇರೆ ಹೆಸರು ನನಗೆ ಸರಿಯಾಗಿ ಗೊತ್ತಿಲ್ಲ. ಕನ್ನಡದಲ್ಲಿ ಬೇರೆ ಏನಾದರೂ ಹೆಸರಿದ್ರೆ ನೀವು ನನಗೆ ತಿಳಿಸ್ಬೋದು. ಸೊ ಇದರ ಜ್ಯೂಸನ್ನು ಮಾಡ್ತಾ ಇದ್ದೀನಿ. ಈಗ ಇದು ತುಂಬ ಸೀಸನಲ್ಲಿ ಉಂಟು, ಅಂದರೆ ಈ ಬೇಸಿಗೆ ಟೈಮಲ್ಲಿ ಇದು ಜಾಸ್ತಿ ಆಗ್ತದೆ. ಇದರಲ್ಲಿ ಬೇರೆ ಬೇರೆ ಕಲರ್ ಇದ್ದು ಕೂಡ ನಿಮಗೆ ಸಿಗ್ತದೆ. ನಾನಿವತ್ತು ರೋಸ್ ಕಲರ್ ಇದ್ದು ತಂದಿದ್ದೀನಿ ನೋಡಿ, ರೋಸ್ ಆ್ಯಪಲ್. ಇದು ಭಾರಿ ಒಳ್ಳೆಯ ಒಂದು ಫ್ರೂಟ್ ಆಯಿತಾ. ಸ್ಪೆಷಲಿ ಈ ಬೇಸಿಗೆಗೆ ನಮ್ಮ ದೇಹವನ್ನು ತಂಪಾಗಿಡಲು ಭಾರಿ ಒಳ್ಳೆಯ ಒಂದು ಫ್ರೂಟ್ ಇದು. ಇದನ್ನು ಹೀಗೇನೆ ತಿನ್ಬೋದು ಅಥವಾ ಜ್ಯೂಸ್ ಮಾಡಿ ಕೂಡ ಇದನ್ನು ಕುಡಿಬೋದು. ನಾನಿವತ್ತು ಜ್ಯೂಸ್ ಹೇಗೆ ಮಾಡೋದು ಅಂತ ಹೇಳಿಕೊಡ್ತೇನೆ. ಇದರಲ್ಲಿ ತುಂಬ ವಿಟಮಿನ್ ಎ ಮತ್ತು ವಿಟಮಿನ್ ಸಿ ಉಂಟು, ನಮ್ಮ ಸ್ಕಿನ್ನಿಗೆಲ್ಲ ತುಂಬ ಒಳ್ಳೆಯದು. ಮತ್ತು ಕ್ಯಾಲ್ಶಿಯಂ, ಪ್ರೋಟೀನ್, ಫೈಬರ್ ಅಂಶ ಎಲ್ಲ ತುಂಬ ಇದೆ ಇದರಲ್ಲಿ. ಹಾಗಾದರೆ ಬನ್ನಿ ಇದರ ಜ್ಯೂಸನ್ನು ಯಾವ ರೀತಿ ಮಾಡೋದು ಅಂತ ನೋಡುವ. ಅದಕ್ಕಿಂತ ಮುಂಚೆ ನನ್ನ ರೆಸಿಪೀಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದೆ, ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ವಿಡಿಯೋವನ್ನು ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಓಕೆ, ರೋಸ್ ಆ್ಯಪಲನ್ನು ಒಳ್ಳೆ ರೀತಿಯಲ್ಲಿ ವಾಶ್ ಮಾಡುವ ಒಮ್ಮೆ. ವಾವ್, ನೋಡಲಿಕ್ಕೆ ತುಂಬ ಚಂದ ಉಂಟಲ್ಲ ನೋಡಿ, ಎಷ್ಟು ಚಂದ ಉಂಟು, ಕಲರ್ ಕೂಡ ಒಳ್ಳೆದುಂಟು ಅಲ್ಲ. ಓಕೆ, ಈಗ ಇದನ್ನು ಕಟ್ ಮಾಡುವ. ನೋಡಿ ಒಳಗೆ ಹೇಗಿರ್ತದಂತ ನೋಡಿ. ಬೀಜ ಇರ್ತದೆ ಆಯ್ತಾ ಒಳಗೆ, ಕೆಲವೊಂದರಲ್ಲಿ ಇರುವುದಿಲ್ಲ, ಕೆಲವೊಂದರಲ್ಲಿ ಈ ಥರ ಬೀಜ ಇರ್ತದೆ. ಇದು ಬೀಜ ಎಲ್ಲ ತಿನ್ನಬಾರ್ದು, ತುಂಬ ಒಳ್ಳೇದಲ್ಲ ಅದು ಬೀಜ ಎಲ್ಲ ಇದರದ್ದು. ಹಾಗೆ ಬೀಜವನ್ನು ಕ್ಲೀನಾಗಿ ತೆಗಿಬೇಕು. ಈ ಥರ ಕಪ್ಪು ಕಪ್ಪು ಏನಾದರೂ ಇದ್ದರೆ ಇದನ್ನು ಕ್ಲೀನಾಗಿ ತೆಗಿಬೇಕು ಇಷ್ಟೇ ನೋಡಿ. ಬೀಜ ಮತ್ತು ಬೇರೆ ಅದೆಲ್ಲ ತಿಂದರೆ ಒಳ್ಳೇದಲ್ಲ ಅಂತ ಹೇಳ್ತಾರೆ ಇದರದ್ದು, ಹಾಗಾಗಿ ಅದನ್ನು ನೀಟಾಗಿ ತೆಗೆದ್ರೆ ಆಯಿತು. ಓಕೆ, ಈ ಥರ ಎಲ್ಲದನ್ನು ಹೀಗೆ ಓಪನ್ ಮಾಡಿ ಕಟ್ ಮಾಡಿ ರೆಡಿ ಮಾಡಿ ಇಡುವ. ಇನ್ನೊಂದು ಕಟ್ ಮಾಡಿ ತೋರಿಸ್ತೇನೆ ನೋಡಿ. ಕೆಲವೊಮ್ಮೆ ಈ ಥರ ಕಪ್ಪು ಕಪ್ಪು ಇರ್ತದೆ ನೋಡಿ, ಅದನ್ನೆಲ್ಲ ತೆಗಿಬೇಕು ನೋಡಿ. ಈ ಥರದ್ದು ಇರ್ತದೆ ಕಪ್ಪು ಕಪ್ಪು, ಅದನ್ನು ಹೀಗೆ ತೆಗೆದ್ರೆ ಆಯಿತು. ಕೈಯಲ್ಲಿ ಕೂಡ ಕಟ್ ಮಾಡ್ಬೋದು, ಚಾಕು ಬೇಕಂತೇನಿಲ್ಲ. ಓಕೆ, ಈ ಥರ ಕ್ಲೀನ್ ಮಾಡಿದರೆ ಆಯಿತು ನೋಡಿ. ಇದನ್ನು ಒಳ್ಳೆ ರೀತಿಯಲ್ಲಿ ಕಟ್ ಮಾಡಿದ್ದೀನಿ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕುವ. ಇಲ್ಲಿ ಸುಮಾರು ನಾನು ಅರ್ಧ ಕೆಜಿಯಷ್ಟು ರೋಸ್ ಆ್ಯಪಲನ್ನು ತಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ತಗೊಳ್ಳಿ. ಈಗ ಇದಕ್ಕೆ ಅರ್ಧ ಲೆಮನ್ ಜ್ಯೂಸನ್ನು ಹಾಕ್ತಾ ಇದ್ದೀನಿ. ಲೆಮನ್ ಜ್ಯೂಸ್ ಹಾಕದಿದ್ದರೆ ನಿಮಗೆ ಅದು ಅಷ್ಟು ಟೇಸ್ಟ್ ಬರಲ್ಲ, ಲೆಮನ್ ಹಾಕಿಕೊಳ್ಳಿ. ಹಾಗೆ ಒಂದು ತುಂಡು ಶುಂಠಿಯನ್ನು ಕೂಡ ಹಾಕ್ತಾ ಇದ್ದೀನಿ. ಶುಂಠಿ ಹಾಕಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ ಇದಕ್ಕೆ. ರುಚಿಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಹಾಕ್ತಾ ಇದ್ದೀನಿ. ಸಕ್ಕರೆ ತಿನ್ನೋದಿಲ್ಲ ಅಂದರೆ ನೀವು ಬೇಕಿದ್ದರೆ ಬೆಲ್ಲ ಹಾಕ್ಬೋದು. ಅದೇ ನಾನು ಬೆಲ್ಲ ಹಾಕಿ ಟ್ರೈ ಮಾಡಿಲ್ಲ ಯಾವ ರೀತಿ ಬರುತ್ತೆ ಅಂತ, ಬಟ್ ನೀವು ಟ್ರೈ ಮಾಡ್ಬೋದು. ಹಾಗೆ ಇದಕ್ಕೆ ಸ್ವಲ್ಪ ನಾನು ಐಸ್ ಕ್ಯೂಬ್ಸನ್ನು ಹಾಕ್ತಾ ಇದ್ದೇನೆ. ಓಕೆ, ಈಗ ಇದನ್ನು ಗ್ರೈಂಡ್ ಮಾಡಿ ತರುವ. ಓಕೆ, ಈಗ ಜ್ಯೂಸ್ ರೆಡಿ ಆಗಿದೆ. ಇದನ್ನು ನಾನು ಸ್ಟ್ರೈನ್ ಮಾಡಿ ತಗೊಂಡಿದ್ದೇನೆ.
ಕಲರ್ ನೋಡಿ ಜ್ಯೂಸ್ ಇದು. ಓಕೆ, ಈಗ ಇದಕ್ಕೆ ಗಾರ್ನಿಷಿಂಗ್ ಮಾಡಲಿಕ್ಕೆ ಮೇಲೆಯಿಂದ ನಾನು ರೋಸ್ ಸಿರಪನ್ನು ಹಾಕ್ತಾ ಇದ್ದೀನಿ. ಇದು ಟೋಟಲ್ ಆಗಿ ಆಪ್ಷನಲ್, ನಿಮ್ಗೆ ಬೇಕಿದ್ರೆ ಮಾತ್ರ ಹಾಕಿಕೊಳ್ಳಿ. ಓಕೆ, ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡುವ. ರೋಸ್ ಸಿರಪ್ ಹಾಕಿರೋದ್ರಿಂದ ಕಲರ್ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಇನ್ನೂ ಕೂಡ ಸ್ವಲ್ಪ ಡಾರ್ಕ್ ಆಗಿ ಕಾಣಿಸುತ್ತೆ ನೋಡಿ. ಸೂಪರ್ ಆಗಿದೆ ಅಲ್ವಾ ಕಲರ್? ವಾವ್. ಬೇಕಿದ್ರೆ ಐಸ್ ಕ್ಯೂಬ್ಸ್ ಹಾಕ್ಬೋದು. ನಾನು ಆಲ್ರೆಡಿ ಇದನ್ನು ಗ್ರೈಂಡ್ ಮಾಡುವಾಗ ಐಸ್ ಕ್ಯೂಬ್ಸ್ ಹಾಕಿದ್ದೆ ನೋಡಿ, ಹಾಗಾಗಿ ನಾನು ಮತ್ತೆ ಹಾಕ್ತಾ ಇಲ್ಲ. ಬೇಕಿದ್ರೆ ನೀವು ಹಾಕಿಕೊಳ್ಳಿ. ನಾನು ಜಸ್ಟ್ ಒಂದು ಪುದೀನ ಎಲೆಯನ್ನು ಹೀಗೆ ಇಡ್ತಾ ಇದ್ದೀನಿ. ಓಕೆ, ರುಚಿಯಾಗಿರುವಂತಹ ರೋಸ್ ಆಪಲ್ ಜ್ಯೂಸ್ ರೆಡಿ ಆಗಿದೆ. ಇನ್ನಿದನ್ನ ಟೇಸ್ಟ್ ಮಾಡಿ ನೋಡುವ. ಈಗ ಟೇಸ್ಟ್ ಮಾಡಲಿಕ್ಕೆ ನಾಗ ಬಂದಿದ್ದಾನೆ, ಟೇಸ್ಟ್ ಮಾಡಿ ಹೇಳ್ತಾನೆ. ಈ ಜ್ಯೂಸ್ ಇದು ಕಲರ್ ನೋಡುವಾಗ್ಲೇನೆ ರಿಫ್ರೆಶ್ ಆಗಿಬಿಡುತ್ತೆ ಮೈಂಡ್ ಎಲ್ಲ, ಅಷ್ಟೊಂದು ಚೆನ್ನಾಗಿರುವ ಕಲರ್ ಇದು. ಹೇಗುಂಟಾ?
ಕುಡಿಲಿಕ್ಕೆ ಒಳ್ಳೆದಾಗ್ತದೆ.
ಒಳ್ಳೇದಾಗ್ತದಾ? ಓಕೆ, ಕುಡಿ. ಓಕೆ, ತುಂಬ ಒಳ್ಳೆಯ ಒಂದು ಜ್ಯೂಸು. ಕುಡಿದ ತಕ್ಷಣ ಬಾಡಿ ಎಲ್ಲ ತಂಪಾಗುತ್ತೆ. ನೀವು ಕೂಡ ಇದನ್ನು ಮನೇಲಿ ಟ್ರೈ ಮಾಡಿ. ಈಗ ಮಾರ್ಕೆಟಲ್ಲಿ ತುಂಬ ಸಿಗ್ತಾ ಉಂಟು ಇದನ್ನು. ಸೊ ಯಾವ ಸೀಸನಲ್ಲಿ ಯಾವ ಫ್ರೂಟ್ ಸಿಗುತ್ತೆ ನೋಡಿ, ಅದನ್ನು ತಂದು ಮನೇಲಿ ತಿಂದರೆ ತುಂಬ ಒಳ್ಳೇದಲ್ವಾ? ಓಕೆ, ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.